ಎಸ್, ನಮಸ್ತೆ ಎಲ್ಲರಿಗೂ, ನಮಸ್ಕಾರ ರೀ.
ನಮಸ್ಕಾರ.
ಆ, ನಾವು ಇವತ್ತು ಗೋಕಾಕ್ ಭಾಗದ ಸುಣದೋಳಿ ಕಡೆ ಬಂದಿದ್ದೀವಿ. ಆ, ಇವರಿಗೆ ಆ, ಕಾಯಿಲೆ ಏನೆಲ್ಲ ಇತ್ತು, ಆಮೇಲೆ ನಮ್ಮ ಈ Biotorium matters ಅನ್ನ ತಗೊಂಡು ಸರಿಸುಮಾರಾಗಿ ಎರಡೂವರೆ ತಿಂಗಳಾಗಿದೆ, ಏನೆಲ್ಲ ಚೇತರಿಕೆ ಆಗಿದೆ ಅನ್ನೋದನ್ನ ಅವ್ರ ಬಾಯಲ್ಲಿ ಕೇಳೋಣ. ಎಸ್, ನಮಸ್ಕಾರ ರೀ. ಎಸ್ ರೀ, ನಿಮಗೆಲ್ಲ ಏನೆಲ್ಲ ಸಮಸ್ಯೆ ಇತ್ತು ಅಂತ ಅನ್ನೋದನ್ನ ಅವ್ರ ಮಗಳನ್ನ ಕೇಳೋಣ. ಪ್ರಕಾಶ್ ಅವರು, ಏನೆಲ್ಲ ಇವ್ರು ನಿಮ್ಮ ತಂದೆಯವ್ರಿಗೆ ಏನೆಲ್ಲ ಸಮಸ್ಯೆ ಇತ್ತು ಅನ್ನೋದನ್ನ ಹೇಳಿ.
ಅವರಿಗೆ ತೇಕ, ಕೆಮ್ಮ, ಕಫ ಮತ್ತು ಕೈಕಾಲು ನುಸೋದು, ನಡ ನೋವು, ಆಕ್ಸಿಡೆಂಟ್ ಆಗಿ ನಡ ನೋವು ಆಗೈತೆ ರೀ, ಎಲ್ಲ ಆಗೈತೆ ರೀ.
ಎಸ್ ರೀ.
ಈ ಬಯೋಟೆಕ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಎಲ್ಲ ಆರಾಮಾಗೈತೆ ರೀ.
ಬೆಡ್ ಎಲ್ಲ ಆರಾಮಾಗೈತ್ರಿ? ಎಷ್ಟು ದಿನ ಆಯ್ತ್ರಿ ತಗೊಂಡ್ರಿ?
ತೊಗೊಂಡು ಎರಡು ಎರಡೂವರೆ ತಿಂಗ್ಳು ಆತು ರೀ.
ಎರಡೂವರೆ ತಿಂಗಳಾಗೈತ್ರಿ.
ಹಾಂ.
ಆಕ್ಸಿಡೆಂಟ್ ಆಗಿತ್ತು, ಆಮೇಲೆ ನಿದ್ರೆ ಸಮಸ್ಯೆ ಇತ್ತು, ಕಫ ಇತ್ತು, ಆಮೇಲೆ ದಮ್ ಇತ್ತು. ಆ, ನಿದ್ರೆ ಸಮಸ್ಯೆ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಅವ್ರಿಗೆ ನಿದ್ರೆ ಮಾಡುವಂತ ಸಮಯದಲ್ಲಿ ಕೆಮ್ಮು ಇತ್ತು ಅಂತಂದ್ರೆ ನಿದ್ರೆನೇ ಬರ್ತಾ ಇರಲಿಲ್ಲ. ಅಥವಾ ಮಕ್ಕೊಂಡಿರೋ ಸಮಯದಲ್ಲಿ ಆ, ಕೆಮ್ಮು ಇತ್ತು ಅಂತಂದ್ರೆ ಎದ್ದು ಕುತ್ಕೊಳ್ಳುವಂತ ಪರಿಸ್ಥಿತಿ ಇತ್ತು.
ರಾತ್ರಿ ನೈಟ್ ಎದ್ದೆದ್ದು ಕುಂದಿರ್ತಿದ್ರು.
ಹೀಗಾಗಿ ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಆ, ನಮ್ಮ ಈ Biotorium matters ಅನ್ನ ತಗೊಂಡ್ರು. ಎಸ್, ಮುಂಚೆ ಎಲ್ಲ ಎಷ್ಟೆಲ್ಲ ಆಸ್ಪತ್ರೆಗೆ ತೋರಿಸ್ತಾ ಇದ್ರಿ, ಈಗ ಏನೆಲ್ಲ ಚೇಂಜಸ್ ಆಗಿದೆ?
ನಾವು ಮುಂಚೆ ತಿಂಗಳ ತಿಂಗಳ ದವಾಖಾನಿಗೆ ಹೋಗಬೇಕು ರೀ. ಹೋದಾಗ ಮೂರು ಸಾವಿರ, ಮೂರುವರೆ ಸಾವಿರ ರೂಪಾಯಿ ಬಿಲ್ ಆಕೈತೆ ರೀ.
ಎಸ್, ನೋಡ್ತಾ ಇದ್ದೀರಾ ವೀಕ್ಷಕರೇ, ಆ, ಪ್ರತಿ ತಿಂಗಳು ಮೂರು ಸಾವಿರದಿಂದ ಮೂರುವರೆ ಸಾವಿರ ರೂಪಾಯಿ ತನಕ ಬಿಲ್ ಆಗ್ತಾ ಇತ್ತು. ಇವಾಗ ಎಷ್ಟು ಆಗ್ತೈತ್ರಿ?
ಇವಾಗ ಗುಳ್ಗಿದು ಅಷ್ಟೇ ರೀ, ಒಂದು ಒನ್ ಟೈಮ್ ಅಷ್ಟೇ ಗುಳ್ಗೆ ಅಷ್ಟೇ ಕೊಡ್ತೀವಿ ರೀ.
ಮುಂಚೆ ಎಷ್ಟೆಲ್ಲ ಗುಳಿಗೆ ತಗೋತಿದ್ರಿ?
ಮುಂಚೆ ಭಾಳ ಆಕೈತೆ ರೀ ಗುಳ್ಗೆ. ಗುಳ್ಗಿದು ಒಂದು ಹದಿನೈದು ನೂರು ತನಕ ಆಕೈತೆ ರೀ. ದವಾಖಾನಿಗೆ ಸ್ವಲ್ಪ ಜಾಸ್ತಿ ಆಕೈತೆ ರೀ.
ಎಸ್ ರೀ, ಅಂದ್ರೆ ಎಷ್ಟು ಟ್ಯಾಬ್ಲೆಟ್ ತಗೋತಿದ್ರಿ ಮುಂಚೆ ರೀ?
ಮುಂಚೆ ಎರಡು ಮೂರು ಟ್ಯಾಬ್ಲೆಟ್ ತೊಗೋತಿದ್ರು ರೀ.
ದಿನಕ್ಕೆ ಎರಡ್ ಮೂರು ಟ್ಯಾಬ್ಲೆಟ್ ತಗೋತಾ ಇರುವಂತ ವ್ಯಕ್ತಿ ಇವಾಗ ಎಷ್ಟು ತಗೋತಾರೆ?
ಇವಾಗ ಒಂದೇ ಟ್ಯಾಬ್ಲೆಟ್ ತೊಗೋತೀವಿ.
ಇವಾಗ ಒಂದೇ ಒಂದು ಟ್ಯಾಬ್ಲೆಟ್ ತಗೋತಾ ಇದ್ದಾರೆ. ಜೊತೆಗೆ ನಮ್ಮ ಈ Biotorium matters ಅನ್ನ ತಗೊಂಡಾದ್ಮೇಲೆ ಆಸ್ಪತ್ರೆನೇ ಹೋಗಿಲ್ಲ ಅವರು, ಹೋಗಿಲ್ಲಲ್ಲ?
ಹೋಗಿ ಹೋಗಿಲ್ಲ ಹೋಗಿಲ್ಲ ಎರಡೂವರೆ ತಿಂಗ್ಳು ಆತು.
ಎಸ್, ಅದ್ಭುತವಾಗಿರುವಂತಹ ರಿಸಲ್ಟ್. ನಮ್ಮ ಈ ಒಂದು ಮ್ಯಾಟ್ರಸ್ ಅನ್ನ ತಗೊಂಡು ಆ, ಆಸ್ಪತ್ರೆಯಿಂದ ದೂರ ಉಳಿದ್ ಉಳಿಯುವಂತಹ ಆ, ಸನ್ನಿವೇಶ ಕಣ್ಣಾರೆ ನೋಡ್ತಾ ಇದ್ದೀರಾ. ಆ, ಈ Biotorium matters ಅನ್ನ ತಗೊಳ್ಳಿ, ಆ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದೀವಿ. ನಮಸ್ತೆ.